ನಮಸ್ಕಾರ. ಆಸೀಸ್ ವಿರುದ್ಧ 3ನೇ ದಿನ ಶತಕ ಬಾರಿಸಿ ಮನ ಗೆದ್ದರು Nitesh Reddy. ಬಳಿಕ ಬಿಕ್ಕಿ ಬಿಕ್ಕಿ ಅತ್ತರು ತಂದೆ ತಾಯಿ, ನಂತರ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ 21 ವರ್ಷದ ಯುವ ಬ್ಯಾಟ್ಸ್ಮನ್ ನಿತೀಶ್ ಕುಮಾರ್ ರೆಡ್ಡಿ ಕೆಚ್ಚೆದೆಯ ಬ್ಯಾಟಿಂಗ್ ನಡೆಸಿ ಚೊಚ್ಚಲ ಶತಕ ಸಿಡಿಸಿ ಮಿಂಚಿದ್ದಾರೆ. ಈ ವೇಳೆ ಗ್ಯಾಲರಿಯಲ್ಲಿ ಕುಳಿತು ಮಗನ ಬ್ಯಾಟಿಂಗ್ ನೋಡುತ್ತಿದ್ದ ತಂದೆ ಮುತ್ತಯ್ಯ ರೆಡ್ಡಿ ಕಣ್ಣೀರು ಹಾಕಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧ ನಡೆಯುತ್ತಿರುವ 4ನೇ ಟೆಸ್ಟ್ ಪಂದ್ಯದಲ್ಲಿ ನಿತೀಶ್ ಕುಮಾರ್ ರೆಡ್ಡಿರವರು ಅದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ್ದಾರೆ. ಹಾಫ್ ಸೆಂಚುರಿ ಗಳಿಸಿದ ಸಂಭ್ರಮದಲ್ಲಿ ಬ್ಯಾಟ್ನಿಂದಲೇ ಪುಷ್ಪ ಸಿನಿಮಾದ ಸ್ಟೈಲ್ ಮಾಡಿ ಎಲ್ಲರ ಗಮನ ಸೆಳೆದರು. ಇದನ್ನ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುಳಿತು ನೋಡುತ್ತಿದ್ದ ತಂದೆ ಸಖತ್ ಸಂತಸ ಪಡುತ್ತಿದ್ದರು. ಯಾವಾಗ ನಿತೀಶ್ ಕುಮಾರ್ ಶತಕದ ಸಮೀಪ ಬಂದರೋ ಆವಾಗ ಅವರ ತಂದೆ ಮುತ್ತಯ್ಯ ರೆಡ್ಡಿ ಭಾವುಕರಾಗಲು ಆರಂಭಿಸಿದರು. ಮಗ ಸೆಂಚುರಿ ಗಳಿಸಲೆಂದು ಮೇಲೆ ದೇವರಿಗೆ ಕೈ ಮುಗಿಯುತ್ತಿದ್ದರು. ಏಕೆಂದರೆ ನಿತೀಶ್ 90ರ ಗಡಿಯಲ್ಲಿರುವಾಗ ಸಾಥ್ ಕೊಟ್ಟಿದ್ದ ಸುಂದರ್ ಔಟ್ ಆದರು. ಆ ಬಳಿಕ ಬಂದ ಬೂಮ್ರಾ ಕೂಡ ಡಕೌಟ್ ಆದರು. ಈ ವೇಳೆ ಭಾರತ 9 ವಿಕೆಟ್ ಕಳೆದುಕೊಂಡಿತ್ತು. ಇತ್ತ ನಿತೀಶ್ 99 ರನ್ ಗಳಿಸಿದರು. ಹೀಗಾಗಿ ಶತಕ ಪೂರೈಸುತ್ತಾರೋ ಇಲ್ಲವೋ ಎನ್ನುವ ಟೆನ್ಷನ್ ಎಲ್ಲರಲ್ಲಿಯೂ ಮೂಡಿತ್ತು. ಬೂಮ್ರಾ ಬಳಿಕ ಕ್ರೀಸ್ಗೆ ಸಿರಾಜ್ ಬಂದರು. ಈ ವೇಳೆ ಸ್ಟ್ರೈಕ್ ತೆಗೆದುಕೊಂಡ ನಿತೀಶ್ ಕುಮಾರ್ ಲಾಂಗ್ ಆಫ್ನಲ್ಲಿ ಜೋರಾಗಿ ಚೆಂಡನ್ನ ಹೊಡೆದರು. ಬಾಲ್ ಬೌಂಡರಿ ಗೆರೆ ದಾಟಿದ್ದರಿಂದಾಗಿ ನಿತೀಶ್ ಕುಮಾರ್ ರೆಡ್ಡಿ 100 ರನ್ ಗಳಿಸಿ ಸಂಭ್ರಮಿಸಿದರು. ಗ್ಯಾಲರಿಯಲ್ಲಿದ್ದ ನಿತೀಶ್ ರವರ ತಂದೆ ಆಕಾಶಕ್ಕೆ ಕೈ ಮುಗಿದರು. ಸುತ್ತಲಿದ್ದ ಅಭಿಮಾನಿಗಳು ಅವರನ್ನ ತಬ್ಬಿ ಖುಷಿ ಪಟ್ಟರು. ಮಗನ ಯಶಸ್ಸನ್ನ ಕಣ್ತುಂಬಿಕೊಂಡ ತಂದೆ ಧನ್ಯರಾದರು. ಇಂತಹ ಸುಂದರ ಕ್ಷಣಗಳು, ಅವಕಾಶಗಳು ಕೋಟಿಗೊಬ್ಬರಿಗೆ ಅಂತ ಹೇಳಬಹುದು. ಸದ್ಯ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿರುವ ನಿತೀಶ್ ಕುಮಾರ್ ರೆಡ್ಡಿ 105 ರನ್ ಗಳಿಸಿದ್ದಾರೆ. ಸಿರಾಜ್ 2 ರನ್ಗಳಿಂದ ಕ್ರೀಸ್ನಲ್ಲಿದ್ದಾರೆ. Team india 9 ವಿಕೆಟ್ ಕಳೆದುಕೊಂಡು 358 ರನ್ ಗಳಿಸಿದೆ. ಇನ್ನು ಕೂಡ Team india 116 ರನ್ಗಳ ಹಿನ್ನಡೆಯನ್ನ ಎದುರಿಸುತ್ತಿದೆ ಸ್ನೇಹಿತರೆ. ಮತ್ತು ಇದಾದ ಬಳಿಕ ಮಾತನಾಡಿದ ನಿತೀಶ್ ಕುಮಾರ್ ರೆಡ್ಡಿರವರ ತಂದೆ ಭಾವುಕರಾಗಿ ಈ ರೀತಿಯಾಗಿ ತಿಳಿಸಿದ್ದಾರೆ. ನನ್ನ ಮಗನ ಶತಕವನ್ನ ನೋಡಿ ನನಗೆ ಮಾತುಗಳೇ ಬರುತ್ತಿರಲಿಲ್ಲ. ತಂಡದ ಮ್ಯಾನೇಜ್ಮೆಂಟ್ನವರಿಗೆ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಸಿರಾಜ್ ರವರಿಗೂ ಕೂಡ ವಿಶೇಷ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಏಕೆಂದರೆ ನನ್ನ ಮಗನು 99ರಲ್ಲಿರುವಾಗ ಸಿರಾಜ್ ಡಿಫೆನ್ಸಿವ್ ಆಟವನ್ನು ಆಡುವ ಮೂಲಕ ಶತಕಕ್ಕೆ ಸಹಾಯ ಮಾಡಿದರು ಎಂದು ನಿತೀಶ್ ರೆಡ್ಡಿರವರ ತಂದೆ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಓರ್ವ ತಂದೆಯಾಗಿ ನಾನು ಮಗನ ಶತಕವನ್ನ ಇಷ್ಟು ಹತ್ತಿರದಿಂದ ನೋಡುತ್ತಿರುವುದಕ್ಕಾಗಿ ಅಳು ಬರುತ್ತಿದೆ ಎಂದು ನಿತೀಶ್ ಕುಮಾರ್ ರೆಡ್ಡಿರವರ ತಂದೆ ಭಾವುಕರಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, Virat kohli ನನ್ನ ಮಗನ ರೋಲ್ ಮಾಡೆಲ್ ಆಟಗಾರರಾಗಿದ್ದರು ಎಂದು ಹೇಳುವ ಮೂಲಕ ಕೊಹ್ಲಿ ಬಗ್ಗೆಯೂ ಕೂಡ ಒಳ್ಳೆಯ ಹೇಳಿಕೆಗಳನ್ನ ನೀಡಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.